ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಲೋಕ ಅನ್ನೋದು ಎಲ್ರಿಗೂ ಕೈ ಹಿಡಿಯಲ್ಲ. ಕೈ ಹಿಡಿದ್ರೂ ಕೂಡ ಬಹಳಷ್ಟು ದೂರ ನಡೆದವರು ಕಮ್ಮಿ. ಹೀರೋ ಆಗಬೇಕು ಅಂತ ಬಂದವರು, ಹೀರೋಯಿನ್ ಆಗಬೇಕು ಅಂತ ಬಂದವರು ಬಂದಷ್ಟೇ ವೇಗದಲ್ಲಿ ಮೂಲೆ ಗುಂಪಾಗಿದ್ದು ಇದೆ. ಅಂಥವರಲ್ಲಿ ನಟಿ gowthami ಗೌಡ ಸಹ ಒಬ್ರು. gowthami ಗೌಡ ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಿದ್ಯೋ ಇಲ್ವೋ ಗೊತ್ತಿಲ್ಲ. ಅದೇ ಚಿ ಸೌ ಸಾವಿತ್ರಿ, ತಾಯವ್ವ, ಚಲಿಸುವ ಮೋಡಗಳು, ಅಮ್ಮ ನಿನಗಾಗಿ, ಚೆಲುವಿ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಟಿ ಅಂದ್ರೆ ಯಾರಿಗ್ ನೆನಪಾಗಲ್ಲ ಹೇಳಿ. ಚಿ ಸೌ ಸಾವಿತ್ರಿ ಅಂತ ದೊಡ್ಡ ಹಿಟ್ ಧಾರಾವಾಹಿ ಕೊಟ್ಟಿದ್ದ gowthami ಇದ್ದಕ್ಕಿದ್ದಂತೆ ಬಣ್ಣದ ಲೋಕದಿಂದಲೇ ಕಣ್ಮರೆಯಾಗಿ ಹೋದ್ರು. ಒಳ್ಳೊಳ್ಳೆ ಆಫರ್ಗಳು ಇರುವಾಗ್ಲೇ ಈ ನಟನ ಲೋಕವೇ ಬೇಡ ಅಂತ ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾದ್ರೆ ನಟಿ gowthami ಬಣ್ಣದ ಲೋಕದಿಂದ ದೂರ ಹೋಗಿದ್ಯಾಕೆ? ಸಿನಿಮಾ ರಂಗದಲ್ಲಿ ಇವರು ಅನುಭವಿಸಿದ ಕಹಿ ಘಟನೆಗಳು ಯಾವ್ಯಾವುದು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹೆತ್ತವರು ಹೇಳೋ ಮಾತು ಕೇಳಬೇಕು ಅಂತಾರಲ್ಲ, ಇದು ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಯಾವುದೇ ಸಿನಿಮಾ ಆಫರ್ ಸಿಗಲಿ ಅಥವಾ ದೊಡ್ಡ ನಟಿಯಾಗೋ ಚಾನ್ಸ್ ಸಿಗಲಿ, ಓದೋ ಟೈಮ್ನಲ್ಲಿ ಚೆನ್ನಾಗಿ ಓದಬೇಕು. ಓದೋದನ್ನ ಬಿಟ್ಟು ಬಣ್ಣದ ಬದುಕಿನ ಹಿಂದೆ ಹೋಗೋದು ಯಾವತ್ತಿದ್ರೂ ಡೇಂಜರ್. ಇದಕ್ಕೆ ನಟಿ gowthami ಗೌಡ ಬದುಕೆ ಒಂದೊಳ್ಳೆ ಎಕ್ಸಾಂಪಲ್. ನಟಿ gowthami ತುಂಬಾನೇ ಕಷ್ಟದಲ್ಲಿ ಬೆಳೆದ ಹೆಣ್ಣುಮಗಳು. ಅದರಲ್ಲೂ ತಂದೆಯ ಪ್ರೀತಿಯನ್ನ ಕಾಣದಂತೆ ಬೆಳೆದವರು. ತಂದೆ ಪ್ರೀತಿ ಸಿಗ್ಲಿಲ್ಲ ಅಂದ್ರೆ ತಂದೆ ಏನು ಇರ್ಲಿಲ್ವಾ ಅಂತಲ್ಲ, ಆದ್ರೆ ಪತ್ನಿ ಮಗಳನ್ನ ಬಿಟ್ಟು ತಮ್ಮದೇ ಬದುಕು ಕಟ್ಕೊಂಡವರು. ಆತ್ಮೀಯರೇ, ಅದು ಚಿ ಸೌ ಸಾವಿತ್ರಿ ಸೀರಿಯಲ್ ಪ್ರಸಾರ ಆಗ್ತಾ ಇದ್ದ ಟೈಮ್. ಈ ಟೈಮ್ನಲ್ಲಿ ನಟಿ ಗೌತಮಿಗೆ ಒಂದೊಳ್ಳೆ ಹೆಸರಿತ್ತು. ಪ್ರಮುಖ ಪಾತ್ರದಲ್ಲೇ ನಟಿಸ್ತಿದ್ರಿಂದ ದೊಡ್ಡ ಹೆಸರು ಬಂದಿತ್ತು. ಬದುಕು ಸೆಟಲ್ ಆಯ್ತು ಅಂದ್ಕೊಳ್ತಿದ್ದಾಗಲೇ ಗೌತಮಿಯವರ ಕುಟುಂಬದಲ್ಲಿ ಸಾಕಷ್ಟು ಬದಲಾವಣೆ ಆಗೋದ್ವು. ಗೌತಮಿಯವರ ತಂದೆ ತಾಯಿ ಸಪ್ರೇಟ್ ಆದ್ರು. ಮಕ್ಕಳನ್ನ ಸಾಕಿ ಸಲಹೋಬೇಕಿದ್ದ ತಂದೆ ಮಕ್ಕಳನ್ನ ಬಿಟ್ಟು ದೂರ ಆದ್ರು. ದಿನದಿಂದಲೇ ಇಡೀ ಫ್ಯಾಮಿಲಿ ಜವಾಬ್ದಾರಿ gowthami ಮೇಲೆ ಬಿತ್ತು. ಆಗ ಇವರ ತಮ್ಮ ಇನ್ನೂ ತುಂಬಾ ಚಿಕ್ಕವನು, ಲೋಕದ ಜ್ಞಾನ ಇರ್ಲಿಲ್ಲ. ಹೀಗಾಗಿ ತಾಯಿ ಮತ್ತು ತಮ್ಮನನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಹೊತ್ಕೋತಾರೆ. ಆಗ ನಟಿ ಗೌತಮಿಗೆ ಅನ್ಸಿದ್ದೊಂದೇ, ನನಗ್ ಬರೋದು ಆಕ್ಟಿಂಗ್ ಒಂದೇ, ಇದರಿಂದಲೇ ದುಡಿಬೇಕು, ಇಲ್ಲೇ ಜೀವನ ನಡೆಸಬೇಕು ಅನ್ನೋ ಅನಿವಾರ್ಯ ಪರಿಸ್ಥಿತಿಗೆ ಬಂದ್ ನಿಲ್ತಾರೆ. ಆದ್ರೆ ಇದರ ಮಧ್ಯೆ ದೃಢ ನಿರ್ಧಾರವೊಂದನ್ನ ಮಾಡಿದ್ರು. ಅದೆಷ್ಟೇ ಕಷ್ಟ ಬಂದ್ರೂ, ಎಷ್ಟೇ ಆಕ್ಟಿಂಗ್ ಮಾಡಿದ್ರು ಓದೋದನ್ನ ಬಿಡಬಾರ್ದು ಅಂದ್ಕೊಂಡಿದ್ರು. ಹೀಗಾಗಿ ಓದನ್ನ ಮುಂದುವರೆಸಿದ್ರು. ಅದೇ ಇವತ್ತು ಇವರ ಬದುಕನ್ನ ಬದಲಿಸಿದ್ದು. ಆತ್ಮೀಯರೇ, ಒಂದಿಷ್ಟು ಧಾರಾವಾಹಿ ಆದ್ಮೇಲೆ ಕಿರುತೆರೆ ಬಿಟ್ಟು ಸಿನಿಮಾ ಕಡೆ ಹೋಗಬೇಕು ಅನ್ನೋ ನಿರ್ಧಾರ ಮಾಡ್ತಾರೆ. ಕೊನೆಗಿವ್ರು ಅನ್ಕೊಂಡಂತೆಯೇ ಆಯ್ತು. ಒಂದೂವರೆ ವರ್ಷ ಸಿನಿಮಾಗಳಲ್ಲೇ ಬ್ಯುಸಿಯಾಗ್ತಾರೆ. ಇದೇ ಟೈಮ್ನಲ್ಲಿ ಸೀರಿಯಲ್ಗಳ ಆಫರ್ ಕೂಡ ಬರ್ತಾ ಇತ್ತು. ಆದ್ರೆ ಮತ್ತೆ ಧಾರಾವಾಹಿಗೆ ಹೋದ್ರೆ ಸಿನಿಮಾ ಕರಿಯರ್ಗೆ ಹೊಡೆತ ಬೀಳುತ್ತೆ ಅನ್ನೋ ಭಯ ಕಾಡೋದಕ್ಕೆ ಶುರುವಾಗುತ್ತೆ. ಹೀಗಾಗಿ ಸುಮ್ಮನಾದ್ರು. ಇದೇ ಹೊತ್ತಲ್ಲಿ ಒಂದು ವರ್ಷ ಎಲ್ಲೂ ಕಾಣಿಸದಂತಾದ್ರು.
ಸಿನಿಮಾ, ಸೀರಿಯಲ್ ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ. ಮನೆಯಲ್ಲೇ ಉಳಿದ gowthamiಯವರು ಅದೇ ಟೈಮ್ನಲ್ಲಿ ಇಂಜಿನಿಯರಿಂಗ್ ಮುಗಿಸ್ತಾರೆ. ಹೀಗೆ ಇಂಜಿನಿಯರಿಂಗ್ ಕಂಪ್ಲೀಟ್ ಆದಮೇಲೆ ಇವರ ಮುಂದೆ ಎರಡು ಆಯ್ಕೆ ಇತ್ತು. ಫುಲ್ ಟೈಮ್ ಆ್ಯಕ್ಟಿಂಗ್ ಮಾಡಿ ಹತ್ತು ವರ್ಷ ಅನುಭವ ಇತ್ತು. ಒಂದು ಮೆಗಾ ಸೀರಿಯಲ್ ಮಾಡಿದ್ರೆ ನಾನು ಎಷ್ಟು ದುಡಿಯಬಹುದು, ದುಡಿಯೋದ್ರಲ್ಲಿ ನಾನು ವಾಪಸ್ ಎಷ್ಟು ಹಾಕಬೇಕು, ಕಾಸ್ಟ್ಯೂಮ್ಸ್, ಮೇಕಪ್ ಜೊತೆಗೆ ಮನೆ ಜವಾಬ್ದಾರಿ, ಕಾರ್ಪೊರೇಟ್ ಕೆಲಸಕ್ಕೆ ಹೋದರೆ ಹೇಗೆ ಅನ್ನೋ ಯೋಚನೆ, ಇದೆರಡೂ ಇತ್ತು. ಇದೇ ಟೈಮ್ನಲ್ಲಿ ಒಂದು ಟ್ರೆಂಡ್ ಶುರುವಾಗಿತ್ತು. ಅನುಭವಿ ಮುಖಗಳನ್ನು ಧಾರಾವಾಹಿ ಲೀಡ್ ಪಾತ್ರಕ್ಕೆ ತೆಗೆದುಕೊಳ್ತಾ ಇರಲಿಲ್ಲ. ಹೀಗಿರುವಾಗ ಸೀರಿಯಲ್ ಒಂದನ್ನೇ ನಂಬಿಕೊಂಡು ಹೇಗೆ ಜೀವನ ನಡೆಸೋದು ಅನ್ನೋ ಯೋಚನೆ ಶುರುವಾಯಿತು. ಇದೇ ಟೈಮ್ನಲ್ಲೇ ಎಂ ಎನ್ ಸಿ ಕೆಲಸದ ಕಡೆ ಮುಖ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡ್ತಾನೆ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ಅಂಬೆ ನಿನ್ಗೆ ವಯಸ್ಸಾಯ್ತು, ಜೆಸ್ಸಿ ಸಿನಿಮಾಗಳಲ್ಲೂ ಕೆಲಸ ಮಾಡ್ತಾರೆ. ಈಗ ಮನೆ, ಮಗು, ಗಂಡ ಅಂತ ತಮ್ಮದೇ ಪ್ರಪಂಚ ಕಟ್ಕೊಂಡಿದ್ದಾರೆ. ಇವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಗಂಡ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು, ಆದರೆ ದೊಡ್ಡ ಉದ್ಯಮಿ. ಹೀಗೆ ಗಂಡ ಹೆಂಡತಿ ನೆಮ್ಮದಿಯಾಗಿ ಬದುಕು ಕಟ್ಕೊಂಡಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಭಾಗ್ಯಲಕ್ಷ್ಮಿ ಧಾರಾವಾಹಿಯೇ ಕೊನೆ. ಈ ಧಾರಾವಾಹಿಯ ಶ್ರೇಷ್ಠ ಪಾತ್ರ ಬಿಟ್ಟ ಮೇಲೆ ಮತ್ತೆಲ್ಲೂ ಯಾವ ಸೀರಿಯಲ್ನಲ್ಲೂ ಕಾಣಿಸ್ಕೊಂಡಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.